Believe and achieve. ನೀವೆಷ್ಟು ನಂಬ್ತೀರೋ ಅಷ್ಟು ಸಾಧನೆ ಮಾಡ್ತೀರಾ. ನೀವೇನು ಸಾಧನೆ ಮಾಡೋಕ್ಕೆ ಹೊರಟಿದ್ದೀರೋ ಅದನ್ನು ನೀವು ಎಷ್ಟು ನಂಬ್ತೀರಾ, ಅಗಾಧವಾದ ನಂಬಿಕೆ ನಿಮ್ಮನ್ನ ಬೆಳೆಸ್ತಾ ಹೋಗ್ತಾ ಇರುತ್ತೆ. ಫೇತ್, ಹಾಗಾದರೆ ನಂಬಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಜೀವನದಲ್ಲಿ. ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಸಕ್ಸಸ್ನ ನೋಡಬೇಕು, ಯಶಸ್ಸನ್ನ ನೋಡಬೇಕು, ಆ ಒಂದು ಕ್ಷೇತ್ರದಲ್ಲಿ ನಿಮ್ಮ ಉನ್ನತಿ ಒಂದು ಬೆಳವಣಿಗೆನ ಕಾಣಬೇಕು ಅಂತ ಹೇಳಿದಾಗ ಮೊದಲನೇದು ನಿಮಗೆ ಎಷ್ಟು ಅದ್ರ ಮೇಲೆ ನಂಬಿಕೆ ಇದೆ, ಅದನ್ನ ಸಾಧನೆ ಮಾಡಲಿಕ್ಕೆ, ಅಚೀವ್ಮೆಂಟ್ ಮಾಡಲಿಕ್ಕೆ ನೀವೆಷ್ಟು ರೆಡಿ ಇದ್ದೀರಾ, ಎಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ, ಪ್ರಿಪ್ರೇಷನ್ ಎಷ್ಟಿದೆ. ಯಾವುದೇ ಒಂದು ಬಿಗೇನಾದರೂ ಕೂಡ ಒಂದು ಎಂಡ್ ಆಗಲೇಬೇಕು. ಅಂದರೆ ಒಂದು ಪ್ರಾರಂಭ ಆಗಿದೆ ಅಂತೇಳಿದ್ರೆ ಅದಕ್ಕೊಂದು ಡೆಡ್ಲೈನ್ ಬೇಕೇ ಬೇಕು ಜೀವನದಲ್ಲಿ. ಸೊ ಹಾಗೆ ಯಶಸ್ಸನ್ನು ಕೂಡ ನೀವು ಬೆಳಿಬೇಕು, ಪಡ್ಕೊಬೇಕು ಅಂತ ಹೇಳಿದಾಗ ಇವಾಗ ಏನಾಗುತ್ತೆ, ಯಶಸ್ಸನ್ನ ಪಡಿಬೇಕು ಅನ್ನೋ ದಾರಿಲಿ ನಾವು ಹೋಗಬೇಕಾದಾಗ ಎಷ್ಟೊಂದು ಸಮಸ್ಯೆಗಳು ನಮ್ಮನ್ನ ಹೋಲ್ಡ್ ಮಾಡುತ್ತೆ, ನೆಕ್ಸ್ಟ್ ಬೆಳೆಯಕ್ಕೆ ಬಿಡಲ್ಲ. ನಿಮಗಿನ ಸಮಸ್ಯೆಗಳೇನಾಗಿರುತ್ತೆ ಎತ್ತರಕ್ಕೆ ಬೆಳೆದುಬಿಟ್ಟಿರುತ್ತೆ. ಸೊ ಆ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂತ ಹೇಳಿದಾಗ ನೀವು ಸಮಸ್ಯೆಗಿನ ಎಷ್ಟು ಎತ್ತರ ಬೆಳೀತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾದರೆ ನಿಮ್ಮ ನಂಬಿಕೆ ಸಮಸ್ಯೆಗಳ ಮೇಲೆ ಇದೆಯಾ ಅಥವಾ ನಿಮ್ಮ ಸಾಧನೆಗಳ ಮೇಲೆ ಇದೆಯಾ? ತುಂಬ ಜನ ಯಾಕೆ ನೆಕ್ಸ್ಟ್ ಲೆವೆಲ್ ಬೆಳೆಯೋಕ್ಕಾಗಲ್ಲ, ಯಾಕೆ ಅಲ್ಲೇ ಕೂತ್ಕೊತಾರೆ? ಅವರು ಥಿಂಕಿಂಗಲ್ಲಿ ಬೆಳೆಯೋದಂದ್ರೆ ಏನು, ಬರೀ ಫೈನಾನ್ಷಿಯಲಲ್ಲಿ ಬೆಳೆಯೋದಿಲ್ಲ, ಥಿಂಕಿಂಗಲ್ಲಿ ಬೆಳಿಬೇಕು, ಪರ್ಸ್ನಾಲಿಟಿ ಬೆಳಿಬೇಕು, ಬಿಸ್ನೆಸ್ಸಲ್ಲಿ ಬೆಳಿಬೇಕು, ಫ್ಯಾಮಿಲಿಯಲ್ಲಿ ಬೆಳೆದಿರಬೇಕು. ಆ್ಯಂಡ್ ನಿಮಗೆ ನೀವು ಕಂಪೇರ್ ಮಾಡ್ಕೊಂಡಾಗ ನೀವು ಅಲ್ಲಿ ಒಂದು ಇಂಪ್ರೂವ್ಮೆಂಟ್ ನಿಮ್ಗೆ ಕಾಣಬೇಕು. ಸೊ ಆ ಕಾಣಬೇಕು ಅಂತ ಹೇಳಿದಾಗ ನಿಮ್ಮ ಥಿಂಕಿಂಗ್ ಎವಾಲ್ವ್ ಆಗಬೇಕು ಅಂತ ಹೇಳಿದಾಗ ನೀವು ಎಷ್ಟು ನಂಬ್ತಾ ಇದ್ದೀರಾ, ನಿಮ್ಮ ಮಾಡೋ ಕೆಲಸದ ಮೇಲೆ ನಿಮ್ಗೆ ಎಷ್ಟು ನಂಬಿಕೆ ಇದೆ, ನಿಮ್ಮ ಮೇಲೆ ನಿಮ್ಗೆ ಎಷ್ಟು ನಂಬಿಕೆ ಇದೆ, ಆ ಸಾಧನೆ ಶಿಖರ ನೀವು ಹತ್ತಬೇಕಾದಾಗ ನೀವೆಷ್ಟು ಸ್ಟ್ರಾಂಗ್ ಇದ್ದೀರಾ, ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಫೇಸ್ ಮಾಡ್ಕೊಂಡು ಮುಂದಕ್ಕೆ ಹೇಗೆ ಹೋಗ್ತೀರಾ, ಅದಿದ್ದಾಗ ಖಂಡಿತ ಯಶಸ್ಸು ಕೂಡ ನಿಮ್ಮನ್ನು ಜೊತೆ ಜರ್ನಿ ಮಾಡೋಕ್ಕೆ ಇಷ್ಟಪಡುತ್ತೆ. ಹಾಗೆ ನೀವು ಕೂಡ ಸಾಧಕರ ಲಿಸ್ಟಿಗೆ ಸೇರ್ಕೊತೀರ. ಈಗ ನನಗೆ ಸಾಧನೆ ಮಾಡಬೇಕು ಅನ್ನೋ ಆಸೆ ಇದೆ, ಬಟ್ ಎಲ್ಲೋ ಒಂದು ಕಡೆ ನಂಬಿಕೆ, ಡೌಟ್ ನಮ್ಮನ್ನು ನೆಕ್ಸ್ಟ್ ಲೆವೆಲ್ ಬೆಳೆಯಕ್ಕೆ ಬಿಡ್ತಾರಲ್ಲ. ಫಸ್ಟ್ ಆ ಡೌಟ್ನ ತೆಗಿಬೇಕಾಗತ್ತೆ. ಎಷ್ಟೊಂದು ಸಲ ನಾವೇನು ಮಾಡ್ತೀವಿ, ನಮಗೇ ಗೊತ್ತಿಲ್ದಂಗೆ ನಾವು ಅದನ್ನು ಡೆವಲಪ್ ಮಾಡ್ಕೊಂಬಿಟ್ಟಿರ್ತೀವಿ. ಅದರಿಂದ ನಿಮಗೆ ಬೆಳವಣಿಗೆ ಸಿಗಲ್ಲ ಅಂದಮೇಲೆ, ಯಶಸ್ಸು ಸಿಗಲ್ಲ ಅಂದಮೇಲೆ, ನಿಮಗೆ growth ಸಿಗಲ್ಲ, ಸಂತೋಷ ಸಿಗಲ್ಲ, ಹ್ಯಾಪಿನೆಸ್ ಇಲ್ಲ, ಜಾಯ್ ಇಲ್ಲ, ಆ್ಯಂಡ್ ಲೈಫ್ ಅದರಿಂದ ಬರೀ ಟ್ರಬಲೇ ಆಗುತ್ತೆ ಅಂದಮೇಲೆ ಯಾಕೆ ಕ್ಯಾರಿ ಮಾಡ್ತಾಯಿದ್ದೀರಾ? ಅದನ್ನ ಯಾಕೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ? ಅದ್ರ ಜೊತೆ ಯಾಕೆ ನೀವು ಜೀವನ ಮಾಡ್ತಾಯಿದ್ದೀರಾ? ನಿಮಗೆ ಯಾವುದು ಬೆಳವಣಿಗೆ ಕೊಡುತ್ತೆ ಅದನ್ನು ಕ್ಯಾರಿ ಮಾಡಿ, ಆ ಎಮೋಷನ್ಸ್ನ ಕ್ಯಾರಿ ಮಾಡಿ, ಅದ್ರ ಮೇಲೆ ನಂಬಿಕೆ ಇರಲಿ, ಮಾಡೋ ಕೆಲಸದ ಮೇಲೆ ನಂಬಿಕೆ ಇರಲಿ. ಸಕ್ಸಸ್ ನೋಡ್ಬೇಕು ನೀವೀಗ.
ನಿಮ್ಗೆ ಅಪಾರವಾದ ನಂಬಿಕೆ ಇದ್ದಾಗ ಖಂಡಿತ ಒಂದಲ್ಲ ಒಂದಿನ ಬೆಳೆದು ಬಿಡ್ತೀರಾ. ಅಫ್ಕೋರ್ಸ್ ಜರ್ನಿ ನಾವು ನೆನೆಸ್ಕೋಬೋದು, ಲೈಫ್ ಹಿಂಗಿತ್ತು, ಹಿಂಗೆ ಸ್ಟ್ರಗಲ್ ಇತ್ತು, ಹಿಂಗೆ ಮಾಡಿದೆ, ಹಿಂಗೆ ಬೆಳೆದೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಾವು ನಿಮಗೆ ನಿಮ್ಮ ಒಳಗಡೆ ಅದು ಪವರ್ಫುಲ್ ಆಗಬೇಕು, ಚಾಲೆಂಜಸ್ ಬರಬೇಕು, ಚೇಂಜಸ್ ಆಗಬೇಕು ಅಂತ ಹೇಳಿದಾಗ ಯಾವುದೇ ಸಮಸ್ಯೆ ಬಂದರೂ ಫೇಸ್ ಮಾಡಿ. ಈಗ ನನಗೆ ಭಯ ಇದೆ ಅನ್ಕೋಣ, ಆ ಭಯನ ನೀವು ಫೇಸ್ ಮಾಡಿಲ್ಲ ಅಂದಾಗ ಭಯ ದೊಡ್ಡದಾಗಿ ಬೆಳೆಯುತ್ತೆ. ಭಯ ನಿಮ್ಮನ್ನು ನಿಮಗಿನ ದೊಡ್ಡದಾಗಿ ಬೆಳೆದ್ಬಿಡುತ್ತೆ. ಅದೇ ನೀವು ಭಯನ ನೀವು ಫೇಸ್ ಮಾಡಿದಾಗ ಭಯ ನಿಮ್ಮ ಲೈಫಿಂದ ಹೊರಗಡೆ ಹೋಗುತ್ತೆ, ನೀವು ಯಶಸ್ಸನ್ನು ಕಾಣ್ಬೋದು, ಸಕ್ಸಸ್ ನೋಡ್ತೀರಾ. ನಾವು it's a time. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದಾಗ ಇನ್ನು ಯಾರ ಮೇಲೆ ನಂಬಿಕೆ ಇರುತ್ತೆ? Belief system, success, growth, achievements, ಸಾಧನೆ ಇದೆಲ್ಲ ಯಾವುದ್ರ ಮೇಲೆ ಬರುತ್ತೆ ಅಂದರೆ ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಇರುತ್ತೆ. ಪ್ರಪಂಚ ಸಾವಿರ ಹೇಳಿ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳುತ್ತೆ, ನೋ ಪ್ರಾಬ್ಲಮ್, ಅದು ಅವ್ರ ಅವ್ರ ಥಾಟ್ಸು, ಅದು ಅವ್ರ ಎಮೋಷನ್ಸು. ನಿಮಗೆ ಅವ್ರ ಎಮೋಷನ್ಸ್ ಮೇಲೆ ನಿಮ್ಗೆ ನಂಬಿಕೆ ಇದೆ ಅಂದಮೇಲೆ ಅದೇ ಆಗ್ತೀರಾ ನೀವು. ಅವ್ರು ನಿನ್ನ ಕೈಲಿ ಆಗಲ್ಲ, ಬಿಸ್ನೆಸ್ ಡೆವಲಪ್ಮೆಂಟ್ ಆಗಲ್ಲ, ಸಕ್ಸಸ್ ಆಗಲ್ಲ ಅಂತ ಅವ್ರು ನಿನ್ಗೆ ಹೇಳ್ತಾ ಇದ್ಮೇಲೆ ನೀನು ಅದನ್ನು ಕೇಳಿಸ್ಕೊಂಡು ಅದಕ್ಕೆ ಎನರ್ಜಿ ಕೊಡ್ತಾ ಇದ್ದೀರಾ ಅಂತ ಹೇಳಿದಾಗ ನೀವು ಅದೇ ಆಗ್ತೀರಾ. ಬಟ್ ಅಲ್ಲಿ ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಪ್ರಪಂಚ ಏನು ಹೇಳಿದ್ರು ಕೂಡ ನಿಮಗೆ ಅದರಿಂದ ಬೆಳವಣಿಗೆ ಸಿಗುತ್ತೆ, growth ಆಗ್ತೀನಿ ಅಂತೆಲ್ಲ ಕೇಳಿಸ್ಕೊಳ್ಳಿ. ಬಟ್ ಅದರಿಂದ ನಿಮಗೆ ಬೆಳವಣಿಗೆ ಸಿಗಲ್ಲ ಅಂದಮೇಲೆ ಅದನ್ನಲ್ಲೇ ಡ್ರಾಪ್ ಮಾಡಿ. ನಿಮ್ಮ ಮೇಲೆ ಏನು ನಂಬಿಕೆ ಇದೆ ಅದನ್ನು ಕ್ಯಾರಿ ಮಾಡಿ, ಅದನ್ನು ಕೇಳಿಸ್ಕೊಳ್ಳಿ. ಯಾವುದು ರಿಸ್ಕ್ ತಗೊಳ್ಳದೆ ಲೈಫಲ್ಲಿ ಏನೂ ಸಿಗಲ್ಲ. ಡಿಮ್ಯಾಂಡ್ ಮಾಡಲೇಬೇಕು ಲೈಫನ್ನು. ನಿಮ್ಮ ವರ್ಕಲ್ಲಿ ಡಿಮ್ಯಾಂಡ್ ಮಾಡಬೇಕು, ನಿಮ್ಮ ಬಿಸ್ನೆಸ್ಸಲ್ಲಿ ಡಿಮ್ಯಾಂಡ್ ಮಾಡಬೇಕು, ನಿಮ್ಮ ಲೈಫಲ್ಲಿ ಡಿಮ್ಯಾಂಡ್ ಮಾಡಬೇಕು. ಆ್ಯಂಡ್ ಆ ಒಂದು ಕಿಕ್ಕೇ ಬೇರೆ ಇರುತ್ತೆ ನಿಮಗೆ, ರಿಸಲ್ಟೇ ಬೇರೆ ಇರುತ್ತೆ, ಸಕ್ಸಸ್ಸು ಕೂಡ ಬೇರೆ ಇರುತ್ತೆ. ಸೊ ನಾವು ನಿಮ್ಮ ಲೈಫಲ್ಲಿ ನೀವು ಎಷ್ಟು ಡಿಮ್ಯಾಂಡ್ ಮಾಡ್ತಾಯಿದ್ದೀರಾ, ಯಶಸ್ಸನ್ನು ಪಡೀಲಿಕ್ಕೆ ಎಷ್ಟು ನೀವು ರೆಡಿ ಇದ್ದೀರಾ, ಪ್ರಿಪ್ರೇಷನ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ವೆಲ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, comments hockey. Thank you so much, all the best. Have.